ಎಲ್ರಿಗೂ ನಮಸ್ತೆ, ನಾನು ನಿಮ್ಮ SumachandanEventplanner. ಇವತ್ತು ನಾನು ನನ್ನ ಫ್ರೆಂಡು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ಮಗಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಿ ನಾವು ತುಮಕೂರು ಬಿಟ್ಟಿದ್ದೆ nine thirty, almost around ten o'clock ಆಗಿತ್ತು. ಮೋಡ ಬೇರೆ ಆಗಿತ್ತು, ಮಳೆ ಬರುತ್ತೆ ಅನ್ನೋ ಮುನ್ಸೂಚನೆ, ಮತ್ತು ಟ್ರಾಫಿಕ್ ಹೇಗಿರುತ್ತೋ ಅಂತ ಅಂದ್ಕೊಂಡೇ ಹೊರಟ್ವಿ. ಆಲ್ಮೋಸ್ಟು ನಾವು ನಮ್ಮ ಲೊಕೇಶನ್ಗೆ ತಲುಪಿದ್ದು ಲೆವೆನ್ ಥರ್ಟಿ ಆಗೋಗಿತ್ತು. ಇದು ಕುಂಬಾರ್ಪೇಟೆನಲ್ಲಿರೋದು Svasti ಅಂತ, the finest pooja articles ಅಂತ. ಇವ್ರದ್ದು ಇನ್ನೊಂದು ಬ್ರ್ಯಾಂಚು ಚಿಕ್ಕಪೇಟೆ ರಾಜ ಮಾರ್ಕೆಟ್ ಬ್ಯಾಕ್ ಸೈಡಲ್ಲಿ Sri Nanjundeshwara Co ಅಂತ ಇದೆ. ಇವ್ರ ಲೊಕೇಶನ್ನ ಹಾಗೆ ಇವ್ರ ಅಡ್ರೆಸ್ನೆಲ್ಲ ನಾನು ಕ್ಯಾಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಪೂಜೆ, ಹೋಮ, ಹವನ ಯಾವುದೇ ಥರ ಪೂಜಾ ಆರ್ಟಿಕಲ್ಸ್ ಬೇಕು ಅಂತಂದ್ರೂ ಇವ್ರ ಶಾಪಲ್ಲಿ A to Z available ಇದೆ. ನಿಮಗೆ ಯಾವುದೇ ಐಟಮ್ಸ್ ಬೇಕು ಅಂತ ಅಂದರೆ ಇವ್ರ ಶಾಪಲ್ಲಿ a to z ಎಲ್ಲ ಇರೋದ್ರಿಂದ ನಿಮ್ಗೆ ಯಾವುದಾದ್ರೂ ಬೇಕು ಅಂತಂದರೆ ಇಲ್ಲ ಅಂದರೂ ಕೂಡ ಇವರು ತರಿಸಿ ಕೊಡ್ತಾರೆ. ನಾನು ಹಾಗೆ ನಮ್ಮನೇಲಿ ಪೂಜೆ ಸ್ವಲ್ಪ ಹೋಮ ಎಲ್ಲ ಮಾಡಿಸೋರೋದ್ರಿಂದ ನನಗೇನೇನು ಬೇಕು ಐಟಮ್ ಏನೇನು ಲಿಸ್ಟ್ ಕೊಟ್ಟಿದ್ರು ಅಷ್ಟನ್ನು ನಾನು ಲಿಸ್ಟ್ ಮಾಡಿಕೊಂಡು ಹೊರಟೆ. ತುಂಬ ಐಟಮ್ಸೇ ಇತ್ತು. ಸೊ ಬೈ ಹ್ಯಾಂಡ್ ನಾವೇ ಪಿಕ್ ಮಾಡ್ಕೋಬೋದು. ಹಾಗೆ ಡೆಕೋರೇಟಿವ್ ಟೇಬಲ್ ಡೆಕೋರೇಟ್ಗೆ ಚಿಕ್ಕ ಚಿಕ್ಕ ಪುಟ್ಟ ವಾಸಸ್ ಇಡೋದಕ್ಕೆ ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿದೆ. ಮರದ್ದಾಗಲಿ ಪ್ರತಿಯೊಂದು ಎಲ್ಲ ಥರನೂ ಅಂದರೆ ಅಲ್ಲಿ ಜೋಡಿಸಿರೋದು ನೋಡಿದ್ರೆ ಒಂಥರ ಖುಷಿ. ಒಂದೊಂದು ಐಟಮ್ಮು ಒಂದೊಂದು ಕಡೆ ತುಂಬ ಈಸಿಯಾಗಿ ಬೈ ಹ್ಯಾಂಡ್ ನಾವೇ ಪಿಕ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಹಾಗೆ ಆ ಸೀಸನಿಗೆ ತಕ್ಕನಾಗಿ ಈಗ ನವರಾತ್ರಿ ಬಂದರೆ ನವರಾತ್ರಿಗೆ ಏನೇನು ಬೇಕು ಐಟಮ್ಸು, ಯಾರು ಬಂದರೂ ಕೂಡ ಎಲ್ರಿಗೂ ಈಸಿಯಾಗಿ ಕಾಣಬೇಕು ಆ ಥರ ಐಟಮ್ನ ಜೋಡಿಸಿರ್ತಾರೆ. ತುಂಬ ಚೆನ್ನಾಗಿ ಐಟಮ್ಸು ನಮ್ಮ ಕೈಗೆ ಸಿಗುತ್ತೆ. ಅವ್ರನ್ನ ಕಾಯಬೇಕು ಇವ್ರು ಕಾಯಬೇಕು ಅನ್ನೋದೇನೂ ಇಲ್ಲ. ತುಂಬ ಐಟಮ್ಸು, ತುಂಬ ವೆರೈಟಿ ಐಟಮ್ಸು ಕೂಡ ಇವ್ರ ಹತ್ರ ಇದೆ. ನಾನು ಆಲ್ಮೋಸ್ಟು ಈ ಪ್ಲೇಟ್ ಡೆಕೋರೇಷನ್ಸ್ಗಾಗಲಿ ನಾನು ಯಾವುದೇ ಐಟಮ್ಸ್ ಪರ್ಚೇಸ್ ಮಾಡಿದ್ದೀನಿ ಅಂತಂದರೆ ಎಲ್ಲ ಇವ್ರ ಹತ್ರನೇ ಮಾಡಿರೋದು. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಎಲ್ಲ ಥರ ಪೀಠಗಳಾಗಲಿ ಎಲ್ಲನೂ ತುಂಬ ಜರ್ಮನ್ ಸಿಲ್ವರಿಂದ ಹಿಡಿದು ದೀಪ ಪ್ರತಿಯೊಂದು ಎಲ್ಲ ಚೆನ್ನಾಗಿದೆ. ಇಲ್ಲಿ ನಾನು ಯಾವುದೇ ಕ್ಲಿಯರಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನಾನು ಅಲ್ಲಿಗೆ ತಲುಪಿದ್ದೆ ಲೆವೆನ್ ಥರ್ಟಿ ಅಷ್ಟಾಗೋಗ್ಬಿಟ್ಟಿತ್ತು. Eleven thirty all around twelve ಆಗಿತ್ತು. ಯಾಕೆ ಅಂದರೆ ನಾನು ಮತ್ತೆ ಎಲ್ಲ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ನನಗೆ ಲೇಟ್ ಆಗುತ್ತೆ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡಿಸೋದಕ್ಕೂ ತಗೊಳಕ್ಕೂ ಅಂತ. ನೆಕ್ಸ್ಟು ಅವ್ರದ್ದು ನೆಕ್ಸ್ಟು ಡೀಟೇಲ್ಡ್ ವೀಡಿಯೋ ನಾನು ಮಾಡ್ತೀನಿ. ಹಾಗೆ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜು ಎಲ್ಲನೂ ಇದೆ. ಇದು ಮೇಲ್ಗಡೆ ಫ್ಲೋರಲ್ಲಿ ಇವ್ರದ್ದು ಫ್ಲಿಪ್ಕಾರ್ಟು ಮತ್ತು ಅಮೆಝಾನಲ್ಲಿ ಕೂಡ ಇವ್ರು ನೀವು ಇದನ್ನು ಏನೇ ಐಟಮ್ಸ್ ಬೇಕು ಅಂದರೂ purchase madbodu. ಆನ್ಲೈನಲ್ಲಿ ಕೂಡ ಅವೈಲಬಲ್ ಇದ್ದಾರೆ. ತುಂಬ ಚೆನ್ನಾಗಿದೆ. ಹಾಗೆ ನಮಗೆ ಸಾವಿರದ ಚಿಲ್ಲರೆ ಸಗಣಿ ಬೆರಣಿ ಬೇಕಿತ್ತು ಹೋಮಾಗೆ ಅಂತ ಹೇಳ್ಬಿಟ್ಟು ನಾನು ಒನ್ ವೀಕ್ ಮುಂಚೆನೇ ಇವ್ರಿಗೆ ಹೇಳಿದ್ದೆ, ಮೂರು ಇಂಚ್ ಇರೋದು, ಬಜೆಟ್ಟು ನೋಡ್ಕೋಬೇಕಲ್ವ, ಕಾಸ್ಟ್ಲಿನೇ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಮೂರು ಇಂಚ್ ಸಾಕು, ಸಾವಿರ ಚಿಲ್ಲರೆ ಅಂತ ಹೇಳಿದ್ದೆ. ಸೊ ಇದನ್ನೆಲ್ಲ ರೆಡಿ ಮಾಡಿಟ್ಟಿದ್ರು. ನನಗೆ ಹೆಚ್ಚಿಗೆನೂ ಬೇಡ, ಈ ಕಡೆ ಕರೆಕ್ಟಾಗೂ ಇರಬೇಕು. ಸೊ ನಾನು ನನ್ನ ಫ್ರೆಂಡೆಲ್ಲ ನೀಟಾಗಿ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟನ್ನು ನೀಟಾಗಿ ಕೌಂಟ್ ಮಾಡಿಕೊಂಡು ನೀಟಾಗಿ ಪ್ಯಾಕ್ ಮಾಡ್ಕೋತಿದ್ವಿ. ಟೂ ತ್ರೀ ಐಟಮ್ಸ್ ಮಾತ್ರ ಸಿಗಲಿಲ್ಲ. ನೆಕ್ಸ್ಟ್ ಇವ್ರದ್ದು ಇನ್ನೊಂದು ಶಾಪ್ ಇದೆ ಚಿಕ್ಕಪೇಟೆಯಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಹೊರಟ್ವಿ. ಆಲ್ರೆಡಿ ಟೂ ತರ್ಟಿ ಆಗಿತ್ತು. ಮಳೆ ಕೂಡ ಸಣ್ಣಗೆ ಸೋನೆ ಹನೀತಿತ್ತು, ಸ್ಟಾರ್ಟ್ ಆಯಿತು. ಹಾಗೆ ಚಿಕ್ಕಪೇಟೆ ಅಂತಂದರೆ ನಮಗೆ ಪಾರ್ಕಿಂಗೇ ಸಿಗಲಿಲ್ಲ, ಅದೇ ತುಂಬ ಟೈಮ್ ಆಗೋಯಿತು. ಒನ್ ಟು ಡಬ್ಬಲ್ ಚಾರ್ಜ್ ಕೊಟ್ಟು ಪಾರ್ಕಿಂಗ್ ಮಾಡಿ ಬಂದ್ವಿ. ತುಂಬ ಮಳೆ, ಒಂಥರ ಹಿಂಸೆ. ನಾನು ಪ್ರತಿ ಸತಿ ಚಿಕ್ಕಪೇಟೆಗೆ ಹೋಗ್ಬೇಕಾದ್ರೂ ನಾನು ಏನೇನು ಐಟಮ್ಸ್ ತೊಗೋತೀನಿ ಅದನ್ನೆಲ್ಲ ನೀಟಾಗಿ ವೀಡಿಯೋ ಮಾಡೋಣ. ಶಾಪು ಕೂಡ ಹೋಲ್ಸೇಲಾಗೂ ನಿಮಗೆ ಯಾವ್ಯಾವ ಥರ ಪರ್ಚೇಸ್ ಮಾಡಬೇಕು ನಂದು ಐಡಿಯಾ ಬರುತ್ತೆ, ನಿಮಗೂ ಗೊತ್ತಾಗುತ್ತೆ ಅಂತ ಅಂದ್ಕೊತೀನಿ. ಬಟ್ ಏನಾದರೂ ಒಂದಿರುತ್ತೆ, ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ರೆ ಕೈಯಲ್ಲೆಲ್ಲ ಲಗೇಜ್ ಇರುತ್ತೆ, ಅದನ್ನ ಹಿಡ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ. ಈ ಥರ ಬಂದಾಗ ಹುಡ್ಕೋದೇ ಒಂದು ಆಗೋಗ್ಬಿಡುತ್ತೆ. ಈ ಮಳೆಯಲ್ಲಿ ಆ ರೋಡ್ ಬೇರೆ ಇನ್ನೂ ರಿಪೇರಿ ಆಗಿಲ್ಲ, ಅದೊಂಥರ ಹಿಂಸೆ ಹೋಗೋದಕ್ಕೆ ಬರೋದಕ್ಕೆ ಒಂಥರ ಹಿಂಸೆ. ಅದರಿಂದ ನಾನು ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಯಾವಾಗಾದರೂ ಅದಕ್ಕೆ ಅಂತಲೇ ಹೋಗಿ ದಯವಿಟ್ಟು ಜಸ್ಟ್ ವೀಡಿಯೋ ಮಾಡೋಕ್ಕೆ ಅಂತಲೇ ಹೋಗಿ ನಾನು ಯಾವ್ಯಾವ ಶಾಪಿಗೆ ವಿಸಿಟ್ ಮಾಡ್ತೀನಿ ಅಂತ ಅದನ್ನು ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇವ್ರದ್ದು ಇನ್ನೊಂದು ಶಾಪ್ ಇದೆ, ನಂಜುಂಡೇಶ್ವರ ಕೋ ಅಂತ. ಆ ಶಾಪ್ಗೂ ಹೋಗಿ ನಿಮಗೆ ಅದು ತುಂಬ ಹಳೆಯ ಶಾಪು, ಎಲ್ಲ ಐಟಮ್ಸು ಸಿಗುತ್ತೆ, ಅದನ್ನು ಹೋಗಿ ವೀಡಿಯೋ ಮಾಡ್ತೀನಿ. ಹಾಗೆ ನನಗೆ ನೆಲ್ಲಿಕಾಯಿ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ. ಸೊ ಅದನ್ನು ತಿಂದ್ಕೊಂಡು ಏನೇನು ಶಾಪಿಂಗ್ ಇತ್ತು, ಬ್ಲೌಸು ಮತ್ತು ಬಳೆಗಳು ಇದನ್ನೆಲ್ಲನೂ ಶಾಪಿಂಗ್ ಮಾಡಿಕೊಂಡು ಮತ್ತು ನಮಗೇನೇನು ಐಟಮ್ಸ್ ಬೇಕಿತ್ತಲ್ಲ ಅದನ್ನೆಲ್ಲ ತೊಗೊಂಡು ರಿಟರ್ನ್ ಮನೆಗೆ ಹೊರಟ್ವಿ. ಹಾಗೆ ಬರ್ತಾ ಗೊರಗುಂಟೆಪಾಳ್ಯದಲ್ಲಿ ಫುಲ್ಲು ಟ್ರಾಫಿಕ್ಕು, ಅಲ್ಲೊಂದು ಹಾಫ್ ಆನ್ ಅವರ್ ಆಯಿತು. ಹಾಗೋ ಹೀಗೋ ಮಾಡಿ ಹೊರಟ್ವಿ. ಇನ್ನೇನು ನಾವು ಒಂದು ಏಯ್ಟ್ ಥರ್ಟಿಗೆ ತುಮಕೂರಿಗೆ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡ್ವಿ. ನೆಕ್ಸ್ಟ್ ಇಲ್ಲಿ ಫ್ಲೈ ಓವರ್ ಮೇಲೆ ಅಲ್ಲೂ ಕೂಡ ಯಾವುದೋ ಆಕ್ಸಿಡೆಂಟ್ ಆಗಿತ್ತು ಅಂತ ಅಂದ್ಬಿಟ್ಟು ಒಂದು ಫಾರ್ಟಿ ಫೈವ್ ಮಿನಿಟ್ಸು ಅಲ್ಲೇ ಟೈಮ್ ವೇಸ್ಟ್ ಆಗೋಯಿತು. ಮಳೆ ಬೇರೆ ಜೋರಾಗಿತ್ತು, ನಾವು ಅಂದ್ಕೊಂಡಿದ್ದ ಟೈಮ್ಗೆ ರೀಚ್ ಆಗೋಕ್ಕೆ ಆಗಲಿಲ್ಲ. ಹಾಂ, ಮತ್ತು ನೆಕ್ಸ್ಟು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ಗಿಂತ ಜಾಸ್ತಿನೇ ಆಗಿತ್ತು. ಹಾಗೆ ಇದು ಬಂದು ನೆಲಮಂಗ್ಲ ಹತ್ರ ಡ್ರೋನ್ ಶೋ ಏನೋ ನಡೀತಾ ಇತ್ತು. ಸೊ ಅದನ್ನು ಚೂರು ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣ್ತಿತ್ತು. ನನ್ನ ಮೊಬೈಲಲ್ಲಿ ಅಷ್ಟಾಗಿ ಕ್ಲಿಯರಾಗಿ ಬಂದಿಲ್ಲ, ಸ್ವಲ್ಪ ಬ್ಲರ್ ಆಗಿದೆ. ನೆಕ್ಸ್ಟ್ ಯಾವುದಾದ್ರೂ ಐಟಮ್ಸ್ ಬೇಕು, ಅಂಗಡಿ ಇದು ಏನಾದರೂ ಡೀಟೇಲ್ಸ್ ಬೇಕು ಅಂತಂದರೆ ನಾನು ಕ್ಯಾಪ್ಷನಲ್ಲಿ ಹಾಕಿರ್ತೀನಿ. ನನ್ನ ವಾಯ್ಸು ಕೂಡ ನನಗೆ ಸ್ವಲ್ಪ ಹುಷಾರಿಲ್ದಿರೋದ್ರಿಂದ ಕ್ಲಿಯರಾಗಿ ಬಂದಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹಾಗೆ ಹೀಗೆ ಮಾತಾಡಬೇಕಾದ್ರೆ ಒಂದೊಂದು ಪದಗಳಾಗಲಿ ತಪ್ಪಾಗಿರುತ್ತೆ, ದಯವಿಟ್ಟು ಕ್ಷಮಿಸಿ. Thank you, ಧನ್ಯವಾದಗಳು.